ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆಯನ್ನು ವಿರೋಧಿಸಿ ವಿರಾಜಪೇಟೆ ಪಟ್ಟಣದಲ್ಲೂ ಬಿಜೆಪಿ ಪ್ರಮುಖರು ಹಾಗೂ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿದರು. ಗಡಿಯಾರ ಕಂಬದ ಬಳಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದ ಪ್ರತಿಭಟನಾಕಾರರು ಕಾಂಗ್ರೆಸ್ ನಾಯಕರ ಪ್ರತಿಕೃತಿಯನ್ನು ದಹಿಸಿ ಅಸಮಾಧಾನ ವ್ಯಕ್ತಪಡಿಸಿದರು. ವಿಧಾನ ಪರಿಷತ್ ಸದಸ್ಯ ಎಂಪಿ ಸುಜಾ ಕುಶಾಲಪ್ಪ, ರಾಜ್ಯ ಕಾಂಗ್ರೆಸ್ ಸರ್ಕಾರದ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿರುವುದರಿಂದ ಅಗತ್ಯ ವಸ್ತುಗಳ ಬೆಲೆ ದುಬಾರಿಯಾಗಿ ಜನಸಾಮಾನ್ಯರ ಜೀವನ ಸಂಕಷ್ಟಕ್ಕೆ ಸಿಲುಕಿದೆ ಎಂದರು. ಬಿಜೆಪಿ ವಿರಾಜಪೇಟೆ ಮಂಡಲದ ಅಧ್ಯಕ್ಷ ಸುವಿನ್ ಗಣಪತಿ, ಪ್ರಧಾನ ಕಾರ್ಯದರ್ಶಿ ಮಂಜು ಗಣಪತಿ, ಅಜಿತ್ ಕರಂಬಯ್ಯ, ಮಾಜಿ ಜಿಲ್ಲಾಧ್ಯಕ್ಷ ರಾಬಿನ್ ದೇವಯ್ಯ, ವಿವಿಧ ಮೋರ್ಚಾ, ಪ್ರಕೋಷ್ಠ, ಶಕ್ತಿ ಕೇಂದ್ರ, ಬೂತ್ ಮತ್ತಿತರ ಘಟಕಗಳ ಪ್ರಮುಖರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಸ್ಟಾಂಪ್ ಡ್ಯೂಟಿ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಕರೆಂಟ್ ಬಿಲ್ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ.
बोलो भारत माता की! बोलो भारत ಸರ್ಕಾರಕ್ಕೆ! ಈ ಸ್ಟಾಂಪ್ ಭತ್ಯೆ ಏರಿಸಿದ ಸರ್ಕಾರಕ್ಕೆ! ಮುದ್ರಾಂಕ ಶುಲ್ಕ ಹೆಚ್ಚಿಸಿದ ಸರ್ಕಾರಕ್ಕೆ! ಸಾಮಾನ್ಯ ಜನರ ದಿನನಿತ್ಯ ವಸ್ತುವಿನ ಬೆಲೆ ಹೆಚ್ಚಿಸಿದ ಸರ್ಕಾರಕ್ಕೆ! ಜನಸಾಮಾನ್ಯರ
ಆಟೋ ರಿಕ್ಷಾ, ವಾಹನಗಳು, ಬಸ್ಸುಗಳ ಚಾರ್ಜು ಹೆಚ್ಚಿಗೆ ಆಗ್ತದೆ. ಪ್ರತಿಯೊಂದು ಜನರಿಗೆ, ಅವರಿಗೆ ಕಳೆದ ಒಂದು ವರ್ಷದಲ್ಲಿ ಹಲವು ಕೊಲೆಗಳು ನಡೆದಿದ್ದಾವೆ. ಇದು ಕಾಂಗ್ರೆಸ್ಸಿನ ಆಡಳಿತ ವೈಫಲ್ಯ, ಹಾಗೆ ಸಾಧನೆ ಶೂನ್ಯ, ಅವರಲ್ಲಿ ಹಗರಣ, ಕೋಟಿಗಟ್ಟಲೆ ವಾಲ್ಮೀಕಿ ನಿಗಮದಿಂದ.
ಸ್ಟೇಟ್ಮೆಂಟ್ എടുത്തോ. ಇಲ್ಲಿ ನೋಡಿ, ಪೊಲೀಸ್ ಅವನ ಸ್ಟೇಟ್ಮೆಂಟ್ എടുത്തೋ. ಇದೆಲ್ಲ ಮಾಡ.